Everyone, good morning, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಿದ್ದೀರಾ? ಎಸ್, ನಾವು ಇವಾಗ ಶಿವಮೊಗ್ಗಕ್ಕೆ ಲಯನ್ ಸಫಾರಿ ಝೂ ನೋಡೋಣ ಅಂತ ಹೊರಟಿದ್ವಿ. ಬಟ್ ನಮ್ಮ ಬ್ಯಾಡ್ ಟೈಮ್ ಅನಿಸುತ್ತೆ, ನಮಗೆ ಹೊನ್ನಳ್ಳಿ ರೀಚ್ ಆದಮೇಲೆ ನಮಗೆ ಗೊತ್ತಾಗಿದ್ದು ಮಂಗಳವಾರ ದಿನ ಕ್ಲೋಸ್ ಅಂತ ಹೇಳಿಬಿಟ್ಟು. ತುಂಬಾ ಬೇಜಾರಾಯಿತು. ಸಡನ್ ಪ್ಲಾನಿಂಗ್ ಮಾಡ್ಕೊಂಡು ಹೊರಟ್ವಿ, ಹಾಗಾಗಿ ನಾವು ಯಾವುದೇ ಥರ ಎನ್ಕ್ವೈರೀಸ್ ಮಾಡಲೇ ಇಲ್ಲ. ಆಲ್ರೆಡಿ ಇವಾಗ ಮಲೆಬೆನ್ನೂರು ದಾಟಿದ್ವಿ. ಮಂಗಳವಾರ ದಿನ ಕ್ಲೋಸ್ ಅಂತ ಗೊತ್ತಿರಲಿಲ್ವ, ಹಾಗಾಗಿ ಇವಾಗ ಏನು ಬಂದಿದ್ದೀವಲ್ಲ, ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಸುತ್ತಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ನಮ್ಮ ಟ್ರಿಪ್ನ ಕಂಟಿನ್ಯೂ ಮಾಡಿದ್ವಿ. ಇದು ನೋಡಿ, ಸಖತ್ತಾಗಿತ್ತು ವ್ಯೂ ಮಾತ್ರ. ಸ್ವಲ್ಪ ಚಿಕ್ಕಮಂಗ್ಳೂರಿಗೆ ಕಂಪೇರ್ ಮಾಡೋ ಥರನೇ ಇತ್ತು ಈ ಸೈಡೆಲ್ಲ, ಹೊನ್ನಳ್ಳಿ, ಶಿವಮೊಗ್ಗ ಎಲ್ಲ. ಬಟ್ ನಾವು ಇಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಜೋಗ ಆ ಥರ ಎಲ್ಲ ಹೋಗೋಣ ಅಂದ್ಕೊಂಡ್ವಿ. ರೂಟ್ ಕೂಡ ಚೇಂಜ್ ಆಗಿ ಬಂದಿದ್ವಿ ನಾವು. ಮತ್ತು ಅಲ್ಲಿಂದ 150 ಕಿಲೋಮೀಟರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿಬಿಟ್ಟು ಶಿವಮೊಗ್ಗ ಎಂಟ್ರಿ ಆದಮೇಲೆ ನಮಗೆ ಗೊತ್ತಾಗಿದ್ದು, ಹೊನ್ನಳ್ಳಿಗೆ ಎಂಟ್ರಿ ಆದಮೇಲೆ ಗೊತ್ತಾಗಿದ್ದು ನಮಗೆ. ಇನ್ನೇನು ಅಲ್ಲಿಂದ ಒಂದು 20 ಕಿಲೋಮೀಟರ್ ಇತ್ತು. ನಾವಲ್ಲಿ ನೀರು ತೊಗೊಳ್ಬೇಕು ಅಂತ ಗಾಡಿ ನಿಲ್ಲಿಸಿದಾಗಲೇ ಗೊತ್ತಾಗಿದ್ದು ನಮಗೆ ಇವತ್ತು ಲಯನ್ ಸಫಾರಿ ಕ್ಲೋಸ್ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ನೋಡ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಹೊರಟ್ವಿ. ಹಾಗೆ ಹೋಗಿ ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಂಡ್ವಿ. ಸಖತ್ ಎಂಜಾಯ್ ಮಾತ್ರ ನಾವು ಮಾಡಿದ್ವಿ. ಈ ಚಳಿಗೆ, ಈ ಮಳೆಗೆ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡ್ವಿ. ಆಮೇಲೆ ಮನೆಯಿಂದ ನಾನು ಅಡುಗೆ ಕೂಡ ನಾನ್ ವೆಜ್ ಮಾಡ್ಕೊಂಡು ಬಂದಿದ್ವಿ. ಹೋಗಿ ಸ್ವಲ್ಪ ನೇಚರೆಲ್ಲ ನೋಡಿಬಿಟ್ಟು ಡ್ಯಾನ್ಸ್ ಎಲ್ಲ ಆಡಿದ್ವಿ. ನಾನು ನಮ್ಮ ತಂಗಿ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡ್ವಿ. ಗಾಡೀಲಿ ಮಳೆಗೆ, ಚಳಿಗೆ, ವೆದರ್ಗೆ ಸಖತ್ತಾಗಿತ್ತು, ಇಷ್ಟ ಆಯಿತು. ಇದೊಂಥರ ನಮಗೆ ನಾವು ಟೈಮೇ ಕೊಟ್ಟಿರಲಿಲ್ಲ, ಈ ಪ್ರೋಗ್ರಾಮ್ ಬ್ಯುಸಿ, ಮನೆ ಕೆಲಸ ಅದು ಇದು ಅಂತೇಳ್ಬಿಟ್ಟು. ಹಾಗಾಗಿ ಆಚೆ ಹೋಗಿದ್ವಿ. ನಾನ್ ವೆಜ್ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಅಲ್ಲೆಲ್ಲಾದರೂ ಒಂದು ಪ್ಲೇಸ್ ನೋಡಿ ಊಟ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಹೊರಟ್ವಿ. ಇನ್ನು ಅಲ್ಲಿ ನೋಡೋಂಥ ಪ್ಲೇಸ್ಗಳು ಯಾವುದು ಅಷ್ಟು ಎಲ್ಲ ಸರ್ಚ್ ಮಾಡಿದ್ವಿ. ನಮಗೆ ಜೋಗ ಅಂದರೆ 150 ಏನೋ ಕಿಲೋಮೀಟರ್ ಇತ್ತು. ಸೊ ಮತ್ತೆ ಅಷ್ಟು ದೂರ ಹೋಗೋದು ಬೇಡ, ಆಲ್ರೆಡಿ ನಾವು ಮನೆಯಿಂದ ಬಂದಿದ್ದೆ 12 ಓ ಕ್ಲಾಕ್ ಏನೋ ಆಯಿತು, ಲೇಟ್ ಆಗಿತ್ತು. ಹಾಗಾಗಿ ಮತ್ತೆ ಯಾವುದೋ ಪ್ಲೇಸಸ್ ನೋಡೋದು ಬೇಡ ಅಂತ ಹೇಳಿದ್ವಿ. ಇವಾಗ ನಾವು ಹೊನ್ನಳ್ಳಿ ಎಂಟ್ರಿ ಆದ್ವಿ. ಅಲ್ಲಿಂದ ಶಿಕಾರಿಪುರ ಮತ್ತು ಈ ಕಡೆ ಕೊಲ್ಲೂರು, ಮಂಗಳೂರು ಎಲ್ಲ ರೂಟು. ಶಿಕಾರಿಪುರ ನಿಯರ್ ಇತ್ತು, ಬಟ್ ಸುಮ್ಮನೆ ಟ್ರಾವೆಲ್ ಈ ಮಳೇಲಿ ಚಳಿಲಿ ಆಲ್ರೆಡಿ 2 ಓ ಕ್ಲಾಕ್ ಏನೋ ಆಗಿತ್ತು. ಸ್ವಲ್ಪ ಹಾಗೆ ಇದು ಈ ಥರ ಘಾಟ್ ಸೆಕ್ಷನ್ ಎಲ್ಲ ನೋಡಿಕೊಂಡು ಊಟಕ್ಕಂತೇಳಿ ನಿಲ್ಲಿಸಿದ್ವಿ. ಇನ್ನು ಊಟಕ್ಕೆ ನಾನು ಹೊರಟ್ವಿ. ಇಲ್ಲಿ ಯಾರೋ ಊಟ ಮಾಡ್ತಾಯಿದ್ರು. ನಮಗೂ ಪ್ಲೇಸ್ ತುಂಬಾ ಇಷ್ಟ ಆಯಿತು. ಇಲ್ಲಿ ನೀರೆಲ್ಲ ಹರಿತಾ ಇತ್ತು, ಅಂದರೆ ತುಂಬ ಸ್ವಲ್ಪ ಮಳೆಗೆಲ್ಲ ಗಲೀಜಾಗಿತ್ತು ಅಷ್ಟೇ, ಬಟ್ ಪ್ಲೇಸ್ ಸಖತ್ತಾಗಿತ್ತು. ಆ್ಯಕ್ಚುಲಿ ಇಲ್ಲೆಲ್ಲ ಜಿಗಣೆಗಳು ಜಾಸ್ತಿ, ನಮಗೆ ಗೊತ್ತೇ ಇರಲಿಲ್ಲ. ಬಟ್ ನಮ್ಗೆ ಯಾರಿಗೂ ಆ ಥರ ಏನು ಕಾಣಿಸ್ಲಿಲ್ಲ. ಅಲ್ಲಿರೋರೆಲ್ಲ ಸುತ್ತಮುತ್ತ ಹೇಳಿದರು. ಬಟ್ ಊಟ ಮಾಡ್ಕೊಳಕ್ಕೆ ಇಲ್ಲೇ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ವಿ. ಇನ್ನು ಅಲ್ಲಿ ಸ್ವಲ್ಪ ಕೆಳಗಡೆ ಬ್ರಿಡ್ಜ್ ಇತ್ತು, ಬ್ರಿಡ್ಜ್ ಹತ್ರನೇ ಚೆನ್ನಾಗಿತ್ತು ಸ್ವಲ್ಪ. ಅಲ್ಲೇ ಹೋಗಿ ಊಟ ಮಾಡಿಕೊಂಡು ನೀರು ಹೇಗೂ ಇದೆಯಲ್ಲ ನಾವು ಅಂತೇಳ್ಬಿಟ್ಟು ಹೋದ್ವಿ.
ಇನ್ನು ನಮ್ಮ ತಂಗಿ ಮಟನ್ ಎಲ್ಲ ತಿನ್ನಲ್ಲ, ಅವಳಿಗೆ ಚಿಕನ್ ಮಾಡ್ಕೊಂಡು ಬಂದಿದ್ವಿ. ನಮಗೆಲ್ಲ ಮಟನ್ ಮತ್ತೆ ಮಾಡ್ಕೊಂಡಿದ್ವಿ. ಇಲ್ಲಿ ಪರೋಟ ತೊಗೊಂಡ್ವಿ. ಹಾಗೆ ಒಂದು ಚಿಕ್ಕ ದೇವಸ್ಥಾನ ಇತ್ತು, ಅಲ್ಲಿ ಹೋಗಿ ಬಂದೆ ಊಟಕ್ಕೆ ಕೂತ್ವಿ ನಾವು. ಇನ್ನು ಪರೋಟ ಎಲ್ಲ ಹೋಟ್ಲಲ್ಲೇ ರೆಡಿ ಮಾಡ್ತಾಯಿದ್ರು, ಅಲ್ಲೇ ಹೊರಗಡೆ ತೊಗೊಂಡ್ವಿ. ನಾನಿನ್ನು ಮನೆಯಿಂದ ಮಸಾಲೆ ರೈಸ್ ಮತ್ತು ನಾನ್ ವೆಜ್ ಎಲ್ಲ ಮಾಡ್ಕೊಂಡ್ಬಂದಿದ್ವಿ. ಇದು ಅವಳಿಗೆ ಚಿಕನ್ ಮಾಡಿದ್ವಿ. ಇನ್ನು ಅಲ್ಲೆಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಇನ್ನು ಅಲ್ಲಿಂದ ಬಿಟ್ವಿ. ಆಲ್ರೆಡಿ 4 ಓ ಕ್ಲಾಕ್ ಏನೋ ಆಗಿತ್ತು. ಸಣ್ಣದಾಗಿ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಇನ್ನು ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಫೋಟೋಸ್ ಎಲ್ಲ ಸಖತ್ತಾಗಿ ಬಂದವು. ನೇಚರ್ಗೆ ಕಾರಲ್ಲಿ ಎಲ್ಲ ತಗೊಂಡ್ವಿ. ಸಖತ್ತಾಗಿ ಫೋಟೋಸ್ ಎಲ್ಲ ನಮಗೆ ಸಿಕ್ತು. ಇನ್ನು ಅಲ್ಲೊಂದು ಕುಂದೂರು ಗುಡ್ಡ ಅಂತ ವ್ಯೂ ಪಾಯಿಂಟ್ ಸಿಗುತ್ತೆ, ಬಟ್ ನಾವು ನೋಡಿರಲಿಲ್ಲ. ಸುಮಾರು ಜನ ಹೇಳ್ತಾಯಿದ್ರು ಅಲ್ಲಿ ಹೋಗುವ ವ್ಯೂ ಪಾಯಿಂಟ್ಗೆ ಹೋದರೆ ನಮ್ಮ ದಾವಣಗೆರೆ ಎಲ್ಲ ಕಾಣಿಸುತ್ತೆ ಅಂತ. ಹೋಗಿ ಕೂಡ ಅದನ್ನು ಕೂಡ ನೋಡ್ಕೊಂಡ್ರಾಯ್ತು. ಇನ್ನೇನು ಯಾವ ಪ್ಲೇಸು ಕವರ್ ಆಗಲಿಲ್ಲ, ಇದನ್ನಾದರೂ ನೋಡೋಣ ಅಂತೇಳಿ ಬಂದ್ವಿ. ನೋಡಿ ಇಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇತ್ತು. ಲೈಟಾಗಿ ಮಳೆ ಬೇರೆ ಇತ್ತು. ಕೆಲವೊಂದಿಷ್ಟು ರೀಲ್ಸು ಫೋಟೋಸು ಎಲ್ಲ ನಾವು ಶೂಟ್ ಮಾಡ್ಕೊಂಡ್ವಿ. ಇನ್ನು ಅಲ್ಲಿಂದ ಮತ್ತೆ ನೆಕ್ಸ್ಟ್ಗೂ ಹೊರಟ್ವಿ, ದಾವಣಗೆರೆಗೆ ಹೋಗೋಣ ಅಂತೇಳ್ಬಿಟ್ಟು. ಅಲ್ಲೇ ಸಂಜೆ 5 ಗಂಟೆನೋ ಆಗಿತ್ತು, ಹೊರಟ್ವಿ. ಅಲ್ಲಿಂದ ಬರುವಾಗ ನಮಗೆ ಕುಂದೂರು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ನಾನ್ ವೆಜ್ ಊಟ ಮಾಡಿದ್ರಿಂದ ಅಲ್ಲಿ ಕೂಡ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹಾಗೆ ಹೊರಗಡೆಯಿಂದ ಕೈ ಮುಗಿದ್ರಾಯ್ತು ಅಂತ ಹೇಳಿಬಿಟ್ಟು ಅಲ್ಲಿಗೂ ಕೂಡ ಹೋಗೋಣ ಅಂತೇಳ್ಬಿಟ್ಟು ನೋಡ್ಕೊಂಡ್ವಿ. ಇನ್ನು ವ್ಯೂ ಎಲ್ಲ ನೋಡ್ತಾ ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಚೆನ್ನಾಗಿತ್ತು ಇಲ್ಲಿ ವ್ಯೂ ಎಲ್ಲ. ನಾವು ನೋಡೋದು ಬೇಡ ಅಂದ್ಕೊಂಡ್ವಿ, ಇನ್ನೇನು ಬಂದಿದ್ದೀವಿ ಇದೊಂದು ಪ್ಲೇಸ್ ಆದರೂ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ವ್ಯೂ ಎಲ್ಲ ನೋಡಿಕೊಂಡು ಇನ್ನು ಅಲ್ಲಿಂದ ಕೂಡ ಹೊರಗೋಣ ಅಂತೇಳ್ಬಿಟ್ಟು. ಈ ಫ್ಯಾನ್ ಎಲ್ಲ ನಾನು ಹತ್ರದಿಂದ ನೋಡೇ ಇರಲಿಲ್ಲ, ಬಟ್ ದೂರದಿಂದ ನೋಡಿದ್ವಿ. ಇಷ್ಟೊಂದು ಗಾಳಿ ಬರುತ್ತೆ ಅಂತಲೇ ಗೊತ್ತಿರಲಿಲ್ಲ. ಅದ್ರ ಕೆಳಗಡೆ ಹೋಗಿ ನಿಂತ್ಕೊಂಡ್ರು ಫುಲ್ಲು ನಮ್ಮನ್ನೇ ತಳ್ಳೋಷ್ಟು ಗಾಳಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಇನ್ನು ಅಲ್ಲಿಂದ ಹೊರಟ್ವಿ. ದೇವಸ್ಥಾನ ಕೂಡ ಹೊರಗಡೆಯಿಂದನೇ ನಮಸ್ಕಾರ ಮಾಡಿಬಿಟ್ಟು ಹೊರಟ್ವಿ. ನಾನ್ ವೆಜ್ ತಿನ್ನೋದ್ರಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇನ್ನು ಅಲ್ಲಿಂದ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ. Thank you for watching. See you the next vlog. Bye.